ಆರತಿ ಅಣ್ಣಮ್ಮಂಗೆ, ಆರತಿ ಮಾರಮ್ಮಂಗೆ, ಊರಿನ ನಾರೇರೆಲ್ಲ ಪೂಜೆಗೆ ಬನ್ನಿರೇ. ಆರತಿ ಗಂಗಮ್ಮಂಗೆ, ಆರತಿ ಗೌರಮ್ಮಂಗೆ, ಹೊಂಬಾಳೆ ಕಳಸನೆಲ್ಲ ಹೊತ್ತು ತನ್ನಿರೇ. ಸೋ ಎನ್ನಿರೇ, ಸೋ ಎನ್ನಿರೇ, ಸೋಬಾನ ಎನ್ನಿರೇ, ಸೋಬಾನ ಎನ್ನಿರೇ, ಸುವಿ ಎನ್ನಿರೇ, ಸುವಿ ಎನ್ನಿರೇ, ಸುವಾಲಿ ಎನ್ನಿರೇ, ಸುವಾಲಿ ಎನ್ನಿರೇ. ಆರತಿ ಅಣ್ಣಮ್ಮಂಗೆ, ಆರತಿ ಮಾರಮ್ಮಂಗೆ, ಊರಿನ ನಾರೇರೆಲ್ಲ ಪೂಜೆಗೆ ಬನ್ನಿರೇ.
ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ,
ಓ ತಾಯಿ ಚಾಮುಂಡಿ ಅಡಬಿದ್ದೆವಮ್ಮ,
ಆ ತಾಯಿ ಕೊಂತಮ್ಮ ಎಡೆ ತಂದೆವಮ್ಮ,
ಆ ತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು, ಕಣಗಿಲೆ ಹೂಬತ್ತಿ ಹಣ್ಣುಕಾಯಿ ತಂದು, ತಂಬಿಟ್ಟಿನಾರತಿ ಮಾಡ್ಕೊಂಡು ಬಂದು, ಕಣಗಿಲೆ ಹೂಬತ್ತಿ ಹಣ್ಣುಕಾಯಿ ತಂದು.
ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದೆಲೆ ಎಡೆ ಹಾಕಿರೋ,
ನಡೆಮುಡಿ ತನಿ ಹಾಸಿರೋ ದೇವಿಗೆ ಅಗ್ರದೆಲೆ ಎಡೆ ಹಾಕಿರೋ.
ಓ ತಾಯಿ ಚಾಮುಂಡಿ ಅಡ್ಡ ಬಿದ್ದೆವಮ್ಮ,
ಓ ತಾಯಿ ಚಾಮುಂಡಿ ಅಡಬಿದ್ದೆವಮ್ಮ,
ಆ ತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ,
ಆ ತಾಯಿ ಕೊಂತೆಮ್ಮ ಎಡೆ ತಂದೆವಮ್ಮ.
ತಾಯೇ ಜಗದಂಬೆ ಕಾಪಾಡವ್ವ ಕಾಪಾಡು.
ಹರಕೆ ಹೊತ್ತು ಬಂದೇವೋ, ಹರಸು ತಾಯಿ ಎಂದೇವೋ,
ಹರಸು ತಾಯಿ ಎಂದೇವೋ,
ವರವ ಬೇಡಿ ನಿಂದೇವೋ, ಕರವ ಮುಗಿದು ಹಾಡೇವೋ,
ಕರವ ಮುಗಿದು ಹಾಡೇವೋ.
ನಿನ್ನನ್ನೇ ನಂಬಿ ನಿಂತ ನಮ್ಮನ್ನ ಕಾಪಾಡವ್ವ, ಭಯಭೀತಿ ದೂಡಿ ನಮಗೆ ದಿಟದಾರಿ ತೋರವ್ವೋ.
ನೀ ನೀಡೋ ಮರುಗ ಮಲ್ಗೆ ವರವೆಂದೇ ತಿಳಿದೇವು, ನೀ ನೀಡೋ ಮರುಗ ಮಲ್ಗೆ ವರವೆಂದೇ ತಿಳಿದೇವು. ನೀ ಮೆಟ್ಟೋ ಈ ಮಣ್ಣ ಭಂಡಾರ ತಲೆಗಿಟ್ಟೇವೋ, ನೀ ಮೆಟ್ಟೋ ಈ ಮಣ್ಣ ಭಂಡಾರ ತಲೆಗಿಟ್ಟೇವೋ.
ಹಣ್ಣು ಕಾಯಿ ಮಣೆ ಬಿಕ್ಕಿರೋ, ಎಲ್ಲರಿಗೆ ತರಪಿನಾಸಿ ಹಂಚಿರೋ.
ಹಣ್ಣು ಕಾಯಿ ಮಣೆ ಬಿಕ್ಕಿರೋ, ಎಲ್ಲರಿಗೆ ತರಪಿನಾಸಿ ಹಂಚಿರೋ.
ವೀಕ್ಷಕರೇ, ಮೈಸೂರು ತಾಲೂಕಿನಲ್ಲಿ ಬರುವಂತಹ ದೂರ ಗ್ರಾಮದ ಶ್ರೀಮಾತೆಯಾದ ದುಗ್ಗಲಮ್ಮನ ದೇವಾಲಯದಲ್ಲಿ ಜರುಗುವ ವಿಶೇಷವಾದಂತಹ ಹುರುಳಿಕಾಳಿನ ಸೇವೆಯ ಜಾತ್ರಾ ಮಹೋತ್ಸವದ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಯೋಣ ಬನ್ನಿ. ದುಗ್ಗಲಮ್ಮನ ಬಗ್ಗೆ ಮತ್ತು ಈ ದೇವಿಯ ಹಿನ್ನೆಲೆಯ ಬಗ್ಗೆ ನೋಡುವುದಾದರೆ ವೀಕ್ಷಕರೇ, ಪಾರ್ವತಿಯು ಪರಮಾತ್ಮನಾದ ಶಿವನ ಬಾಲ್ಯಾವಸ್ಥೆಯಲ್ಲಿ ಶಿವನಿಗೆ ದೂರಿಯಾಡಿದ ಸ್ವರೂಪವೇ ದುಗ್ಗಲಮ್ಮ. ಈ ಒಂದು ಕ್ಷೇತ್ರದಲ್ಲಿ ಪಾರ್ವತೀ ದೇವಿಯು ದುಗ್ಗಲಮ್ಮನಾಗಿ ನೆಲೆಸಿರುವ ಕಾರಣ ಈ ಒಂದು ಗ್ರಾಮವನ್ನ ದುರ್ಗಾಪುರವೆಂದು ಹಿಂದೆ ಕರೆಯಲಾಗುತ್ತಿತ್ತು. ಕಾಲಾನಂತರ ದುರ್ಗಾಪುರದಿಂದ ದೂರ ಗ್ರಾಮವೆಂದು ಕರೆದಿದ್ದಾರೆ. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿಯು ಕಾಳಿ ರೂಪದಲ್ಲಿ ರಾಕ್ಷಸರ ಸಂಹಾರ ಮಾಡುವ ಸಂದರ್ಭದಲ್ಲಿ ದೇವಿಯ ಕೋಪ ಅತಿರೇಕಕ್ಕೋಗಿ ಪರಮೇಶ್ವರನು ಈ ಒಂದು ರೂಪದಲ್ಲಿರುವ ಪಾರ್ವತಿಯನ್ನು ಸಮಾಧಾನ ಮಾಡುವ ಸಲುವಾಗಿ ಬಾಲಶಿವನ ರೂಪವನ್ನು ತಾಳುತ್ತಾರೆ. ಬಳಿಕ ಅತಿ ಕೋಪದಲ್ಲಿದ್ದ ಪಾರ್ವತಿ ದೇವಿಯು ಕಾಳಿ ರೂಪದಿಂದ ಪರಮಾತ್ಮನಾದ ಶಿವನನ್ನು ಸಂತೈಸಲು ದೂರಿ ಆಡಿದ ಈ ಒಂದು ರೂಪವೇ ದುಗ್ಗಲಮ್ಮ. ದುಗ್ಗಲಮ್ಮನಿಗಿಂತ ಮುಂಚೆ ಕಾಳಿ ರೂಪದಲ್ಲಿದ್ದ ಪಾರ್ವತಿ ದೇವಿಯು ತನ್ನನ್ನು ಎರಡೂ ಭಾಗಗಳಾಗಿ ವಿಂಗಡಿಸುತ್ತಾಳೆ. ಕಾಳಮ್ಮ ಮತ್ತು ದುಗ್ಗಲಮ್ಮ ಈ ಎರಡು ರೂಪಗಳನ್ನ ಸಹೋದರಿಯರೆಂದು ಇಲ್ಲಿನ ಗ್ರಾಮಸ್ಥರು ಭಾವಿಸುತ್ತಾರೆ. ಈ ಪುರಾಣದ ಪ್ರಕಾರ ವೀಕ್ಷಕರೇ, ದುಗ್ಗಲಮ್ಮನಾಗಿ ಪಾರ್ವತಿ ದೇವಿಯು ದುರ್ಗಾ ಸ್ವರೂಪಳಾಗಿ ಈ ಒಂದು ಕ್ಷೇತ್ರದಲ್ಲಿ ಲಿಂಗ ಸ್ವರೂಪವಾಗಿ ನೆಲೆಗೊಳ್ಳುತ್ತಾಳೆ. ದೇವಿಯ ಸಹೋದರಿಯಾದಂತಹ ಕಾಳಮ್ಮ ದೊಡ್ಡ ಕಾಟೂರಿನಲ್ಲಿ ನೆಲೆಸಿದ್ದು, ಪ್ರತಿ ವರ್ಷ ದುಗ್ಗಲಮ್ಮನ ಜಾತ್ರಾ ಸಮಯದಲ್ಲಿ ದೇವಿಗೆ ಹುರುಳಿಕಾಳಿನ ಸೇವೆಗೆ ಈ ಒಂದು ದೊಡ್ಡ ಕಾಟೂರು ಗ್ರಾಮದಿಂದಲೇ ಕಳುಹಿಸಿಕೊಡುವುದು ಈ ಒಂದು ಗ್ರಾಮದ ಸಂಪ್ರದಾಯವಾಗಿದೆ. ಈ ರೀತಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ದೇವಿಗೆ ಹುರುಳಿಕಾಳುಗಳನ್ನು ಅರ್ಪಿಸುವುದು ವಿಶೇಷವಾಗಿದೆ. ದೇವಾಲಯಕ್ಕೆ ಬಂದಂತಹ ಹುರುಳಿಕಾಳುಗಳನ್ನು ಬೇಯಿಸಿ ದೇವಿಯ ವಾಹನಗಳಾದ ಅಶ್ವಗಳಿಗೆ ನೈವೇದ್ಯ ಮಾಡುವುದು ಈ ಒಂದು ಜಾತ್ರಾ ಮಹೋತ್ಸವದ ಮುಖ್ಯ ಉದ್ದೇಶವಾಗಿದೆ. ವೀಕ್ಷಕರೇ, ಈ ಒಂದು ದುಗ್ಗಲಮ್ಮನ ಜಾತ್ರೆ ಈ ಒಂದು ಗ್ರಾಮದಲ್ಲಿ ಎರಡೂ ದಿನಗಳ ಕಾಲ ಆಚರಿಸಲ್ಪಡಲಾಗುತ್ತದೆ. ಮೊದಲ ದಿನ ಹುರುಳಿಕಾಳುಗಳನ್ನ ಅರ್ಪಿಸಿದ ಬಳಿಕ ಬ್ರಾಹ್ಮಿ ಮುಹೂರ್ತದಲ್ಲಿ ದೇವರ ಉತ್ಸವದ ಮೂರ್ತಿಯು ಗ್ರಾಮದ ಮಧ್ಯಭಾಗದಲ್ಲಿರುವ ದೇವಾಲಯದಿಂದ ಕಾಡುಗುಡಿಯತ್ತ ಕೊಂಡೊಯ್ಯಲಾಗುತ್ತದೆ. ಈ ಸಮಯದಲ್ಲಿ ದೇವಿಗೆ ಬಾಯಿ ಬೀಗ ವಿಶೇಷ ಪೂಜೆಗಳನ್ನ ಸಲ್ಲಿಸಲಾಗುತ್ತದೆ. ಉತ್ಸವದ ಮೂರ್ತಿಯು ದೇವಾಲಯವನ್ನ ಸೇರಿದ ಬಳಿಕ ಸಾಯಂಕಾಲದ ಸಮಯದಲ್ಲಿ ಮತ್ತೊಮ್ಮೆ ಉತ್ಸವದ ಮೂರ್ತಿಯನ್ನ ಗ್ರಾಮ ಪ್ರವೇಶ ಮಾಡಿಕೊಳ್ಳಲಾಗುತ್ತದೆ.
ಲಾ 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 ಲಾ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.